ಸರ್ವರಿಗೂ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳು. ಮೊದಲನೇದಾಗಿ, ಇಂದು ನಮ್ಮ ದೇಶದ ಎಲ್ಲ ಶಿಕ್ಷಕರಿಗೂ ಕೂಡ ಸಂಭ್ರಮದ ದಿನ. ನಮ್ಮ ಭಾರತದ ದಿನಾಚರಣೆಗಳಲ್ಲಿ ಸೆಪ್ಟೆಂಬರ್ ಐದು ಹಾಗೂ ನವೆಂಬರ್ ಹದಿನಾಲ್ಕು ಶಿಕ್ಷಕರ ದಿನಾಚರಣೆ ಮತ್ತು ಮಕ್ಕಳ ದಿನಾಚರಣೆ, ಈ ಎರಡೂ ದಿನಗಳಿಗೂ ಅತ್ಯಂತ ಮಹತ್ವ ಇದೆ. ಒಂದು ಇಡೀ ಸಮಾಜವನ್ನು ತಿದ್ದುವ, ಸರಿದಾರಿಗೆ ತರುವ ಗುರು ಪರಂಪರೆ ಒಂದೆಡೆಯಾದರೆ, ಇನ್ನೊಂದು ಮುಂದಿನ ಭವಿಷ್ಯದ ಪ್ರಜೆಗಳನ್ನು, ನಾಡನ್ನು ಕಟ್ಟುವವರನ್ನು ಕುರಿತಾದ ದಿನಾಚರಣೆಯಾಗಿದೆ. ಇಂದಿನ ಶಿಕ್ಷಕರಿಗೆ ಈ ಎರಡೂ ಪ್ರಜ್ಞೆಗಳ ಮಹತ್ವ ತಿಳಿದಿರಬೇಕು. ಹಾಗೂ ಶಿಕ್ಷಕರು ಇಂದು ಅನೇಕ ಸವಾಲುಗಳನ್ನು ತಮ್ಮ ಬದುಕಿನುದ್ದಕ್ಕೂ ಅನುಸರಿಸುತ್ತಾರೆ. ಲಂಚವಿಲ್ಲದ ಯಾವುದಾದರೂ ಉದ್ಯೋಗವಿದ್ದರೆ ಅದು ನಮ್ಮ ದೇಶದಲ್ಲಿ ಶಿಕ್ಷಕ ವೃತ್ತಿ. ಇದರಿಂದಾಗಿ ಅದರದೇ ಆದ ಪಾವಿತ್ರ್ಯತೆಯನ್ನು ಅದು ಇಂದಿಗೂ ಉಳಿಸಿಕೊಂಡು ಬಂದಿದೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಈ ದೇಶದ ಅತ್ಯುನ್ನತ ಪದವಿಯನ್ನು ಪಡೆದು ನಾಡಿಗೆ ಶಿಕ್ಷಕರ ಕುರಿತಾದ ಒಂದು ದೊಡ್ಡ ಸಂದೇಶವನ್ನು ನೀಡಿ ಹೋಗಿದ್ದಾರೆ. ಆ ಬಗ್ಗೆ ಕೂಡ ನಮಗೆ ಕಾಳಜಿಗಳು ಇರಲೇಬೇಕಾಗುತ್ತದೆ. ಇವೆಲ್ಲವನ್ನು ನೋಡಿದಾಗ ನಾವು ವಹಿಸಿರುವ ಈ ಹುದ್ದೆಯ ಮಹತ್ವವನ್ನು ತಿಳಿಯಬೇಕಾಗುತ್ತದೆ. ಶಿಕ್ಷಕ ಎಂದರೆ ಏನು ಅನ್ನುವ ಕುರಿತು ಅನೇಕರು ಇಂದು ಮಾತನಾಡಿದ್ದಾರೆ. ಅದರಲ್ಲಿ ಕೆಲವರ ಮಾತುಗಳು ಇಂತಿವೆ. ಶಿಕ್ಷಕರು ತಂದೆ ತಾಯಿಗಳಿಗಿಂತ ಮಿಗಿಲಾದವರು, ನಮ್ಮ ಬದುಕನ್ನು ಕಟ್ಟುವವರು. ತಂದೆ ತಾಯಿಗಳು ನಮಗೆ ಜನ್ಮ ನೀಡಿದರೆ ಇವರು ನಮ್ಮ ಬದುಕನ್ನು ರೂಪಿಸಿ ಕೊಡುತ್ತಾರೆ ಎನ್ನುವ ಒಂದು ಸಾಂಪ್ರದಾಯಿಕ ಮಾತು. ಹಾಗೆಯೇ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಹೇಳುವಂತೆ ಇಂದಿನ ಶಿಕ್ಷಕರು ವಿದ್ಯಾರ್ಥಿಗಳೊಟ್ಟಿಗೆ ಸ್ನೇಹವಾದ ಸಂಬಂಧದ ಜೊತೆಗೇ ಪೂರಕವಾದ ವಾತಾವರಣವನ್ನು ಕಲ್ಪಿಸಬೇಕಾದ ಅಗತ್ಯತೆ ಇದೆ. ಇಲ್ಲಿ ಶಿಕ್ಷಕರು, ಉಪನ್ಯಾಸಕರು ಅನ್ನುವುದಕ್ಕಿಂತ ಹೆಚ್ಚಾಗಿ ಕೋ ಲರ್ನರ್ ಎಂದು ಸಂಬೋಧನೆ ಮಾಡಿದ್ದಾರೆ. ಹಾಗೆಯೇ ಮತ್ತೊಬ್ಬ ಶಿಕ್ಷಕರ ವೃತ್ತಿಯ ಬಗ್ಗೆ ಪ್ರೊಫೆಸರ್ ಹೇಳುತ್ತಾರೆ, ಇಂದಿನ ಶಿಕ್ಷಕರಿಗೆ ಅನೇಕ ಸವಾಲುಗಳಿವೆ. ನಾನಾಯಿತು, ನನ್ನ ಪಾಠವಾಯಿತು, ಇಷ್ಟೇ ನನ್ನ ಬದುಕು ಎಂದು ತಿಳಿಯದೆ ಮಗುವಿನ ಇತ್ತೀಚಿನ ಬೆಳವಣಿಗೆಗೆ ಪೂರಕವಾದ ವಾತಾವರಣವನ್ನು ಕಲ್ಪಿಸಬೇಕು ಹಾಗೂ ಅತ್ಯಂತ ವೇಗವಾಗಿ ಚಲಿಸುವ ಈ ನಿಟ್ಟಿನಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಕುರಿತು ಹಾಗೂ ಮುಂದಿನ ವಿದ್ಯಾಭ್ಯಾಸದ ಕುರಿತು ಮಕ್ಕಳಿಗೆ ಮನ ಮುಟ್ಟುವಂತೆ ಸಿಲೆಬಸ್ಸಿನ ಆಚೆಯೂ ಕೂಡ ಶಿಕ್ಷಕ ಮಾತನಾಡಬೇಕಾಗುತ್ತದೆ ಎಂದು ಹೇಳುತ್ತಾರೆ. ಇವೆಲ್ಲವನ್ನು ನೋಡಿದಾಗ ಇಂದಿನ ಶಿಕ್ಷಕರಿಗೆ ಅನೇಕ ಸವಾಲುಗಳಿವೆ. ಏಕೆಂದರೆ ಹಳೆಯ ಪರಂಪರೆ ಒಂದು ಕಡೆಯಾದರೆ ಇಂದಿನ ಪದ್ಧತಿಗಳೇ ಬೇರೆ. ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಶಿಕ್ಷೆಯನ್ನು ನೀಡಬಾರದು. ಅತ್ಯಂತ ಪ್ರೀತಿಯಿಂದ ಅವರನ್ನು ಓದುವ ಪ್ರಕ್ರಿಯೆಗೆ ಒಳಪಡಿಸಬೇಕು. ಆ ಒಂದು ಉದ್ದೇಶದಿಂದ ಸರ್ಕಾರದ ಯೋಜನೆಗಳು ಶಿಕ್ಷಕ ಬದುಕಿನಲ್ಲಿ ಅತ್ಯಂತ ಮಹತ್ತರವಾದ ಪಾತ್ರವನ್ನು ವಹಿಸುತ್ತವೆ. ಬಿಸಿ ಊಟವಿರ್ಬೋದು, ಜನಗಣತಿ ಇರ್ಬೋದು, ಅನೇಕ ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಪ್ರಾಥಮಿಕ, ಪ್ರೌಢ ಮತ್ತು ಪಿ ಯು ಉಪನ್ಯಾಸಕರ ವೃತ್ತಿ ಮತ್ತು ಬದುಕು ಅತ್ಯಂತ ಮಹತ್ತರವಾದದ್ದು. ಇವುಗಳನ್ನೆಲ್ಲ ನೋಡಿದಾಗ ಈ ಎಲ್ಲ ಸವಾಲುಗಳನ್ನು ಮೆಟ್ಟಿ ಶಿಕ್ಷಕ ಹೇಗೆ ಪರಿಪೂರ್ಣನಾಗುತ್ತಾನೆ ಎಂಬುದರ ಬಗ್ಗೆ ಮಾತನಾಡೋಣ. ಇಂದು ಮಗು ಕೂಡ ಅತ್ಯಂತ ಸಂತೋಷದಿಂದ ಶಾಲೆಗೆ ಬರುವ ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರಾಥಮಿಕ ಹಂತದಲ್ಲೇ ಅವರನ್ನು ತಯಾರಿ ಮಾಡಬೇಕು. ಸಂಶೋಧನೆಯ ಕಡೆಗೆ ಒಲವು ಬೆಳೆಸುವಂತೆ ವಿಜ್ಞಾನ, ಗಣಿತ ಇತ್ಯಾದಿಯ ವಿಷಯಗಳ ಕುರಿತು ಅಗಾಧವಾದ ಜ್ಞಾನವನ್ನು ಹೊಂದಿರಬೇಕು ಎನ್ನುವ ನಿಟ್ಟಿನಲ್ಲಿ ಇವತ್ತು ಸಮಾಜ ಶಿಕ್ಷಕನನ್ನು ನೋಡುತ್ತಿದೆ.
ಏಕೆಂದರೆ ಇವತ್ತು ಮಕ್ಕಳಿಗೆ ಗೂಗಲ್ ಪರಂಪರೆಯಲ್ಲಿ ಬೇಕಾದ ಮಾಹಿತಿ ಬೆರಳ ತುದಿಗೆ ಅವರಿಗೆ ಸಿಗುವ ಈ ನಿಟ್ಟಿನಲ್ಲಿ ನಮ್ಮ ಪಾತ್ರವೇನು ಎಂಬುದರ ಕುರಿತು ನಾವು ಯೋಚಿಸಬೇಕಾಗುತ್ತದೆ. ಹಾಗೆಯೇ ಆ ಬೆರಳ ತುದಿಗೆ ಸಿಗುವ ಎಲ್ಲ ಮಾಹಿತಿಯ ಜೊತೆಗೆ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡುವ ಸಂಗತಿಗಳೂ ಸೇರಿಕೊಂಡು ವಿದ್ಯಾರ್ಥಿಗಳನ್ನು ಓದುವಿಕೆಯಿಂದ ವಿಮುಖರನ್ನಾಗಿ ಮಾಡುವ ಸಾಧ್ಯತೆಗಳು ಕೂಡ ಹೆಚ್ಚಿದೆ. ಈ ಎಲ್ಲದರ ಬಗ್ಗೆ ಗಮನಿಸಿದಾಗ ಶಿಕ್ಷಕನು ಅತ್ಯಂತ ಜಾಗರೂಕನಾಗಿ ಈ ಎಲ್ಲ ಸಂಗತಿಗಳೊಂದಿಗೆ ಮಕ್ಕಳ ಜೊತೆ ಬೆರೆಯಬೇಕಾಗುತ್ತದೆ. ಅದಕ್ಕೆ ಅಪ್ಡೇಟ್ ಅನ್ನುವ ಅಂಶ, ರೀಕರೆಕ್ಷನ್ ಅಂತಕ್ಕಂಥದ್ದು, ರೀ ರೀಡಿಂಗ್ ಅಂತಕ್ಕಂಥದ್ದು ಇತ್ಯಾದಿ ಚಟುವಟಿಕೆಗಳನ್ನು ನಾವು ಗಳಿಸಿಕೊಳ್ಳಬೇಕಾಗುತ್ತದೆ. ಹಾಗೆಯೇ ಮೋಟಿವೇಶನ್ ಅನ್ನುವ ಸಂಗತಿಯೂ ಕೂಡ ಅತ್ಯಂತ ಮುಖ್ಯವಾಗುತ್ತದೆ. ಈ ಎಲ್ಲ ಸಂಗತಿಗಳನ್ನು ಶಿಕ್ಷಕ ರೂಢಿಸಿಕೊಂಡರೆ ಮಕ್ಕಳ ಭವಿಷ್ಯವನ್ನು ರೂಪಿಸುವಲ್ಲಿ ಮಹತ್ತರವಾದ ಪಾತ್ರವನ್ನು ಆತ ವಹಿಸುತ್ತಾನೆ. ಏಕೆಂದರೆ ಎಲ್ಲ ಶಿಕ್ಷಕರು ಶಿಕ್ಷಕರಾಗುವುದಿಲ್ಲ. ವಿದ್ಯಾರ್ಥಿಯ ಮನಸ್ಸಿನಲ್ಲಿ ಯಾರು ಉಳಿಯುತ್ತಾರೆ ಮತ್ತು ಬೆಳೆಯುತ್ತಾರೆ ಎನ್ನುವುದರ ಜೊತೆಗೆ ಆ ವಿದ್ಯಾರ್ಥಿಯ ಪ್ರತಿಭೆಗೆ ಅನುಗುಣವಾಗಿ ವೇದಿಕೆಯನ್ನು ರೂಪಿಸಿ ಅವರ ಬದುಕನ್ನು ಕಟ್ಟಿಕೊಡುವ ಕೆಲವೇ ಕೆಲವು ಶಿಕ್ಷಕರು ಅವರ ಜೀವನದ ಕೊನೆಯವರೆಗೂ ಉಳಿಯುತ್ತಾರೆ, ಬೆಳೆಯುತ್ತಾರೆ. ಏಕೆಂದರೆ ನಮ್ಮಗಳ ಬದುಕಿನಲ್ಲಿ ಬಂದ ಹತ್ತಾರು ಶಿಕ್ಷಕರಲ್ಲಿ ನಾವು ಕೇವಲ ಬೆರಳೆಣಿಕೆಯ ಶಿಕ್ಷಕರನ್ನು ಮಾತ್ರ ನೆನಪಿಟ್ಟುಕೊಂಡಿರುತ್ತೇವೆ. ಏಕೆಂದರೆ ನಮಗೆ ಬೇಕಾದ ಪೂರಕ ವಾತಾವರಣವನ್ನು ಆ ಬೆರಳೆಣಿಕೆಯ ಶಿಕ್ಷಕರು ಮಾತ್ರ ನೀಡಿರುತ್ತಾರೆ. ಆದ್ದರಿಂದ ಪ್ರತಿಯೊಬ್ಬ ಶಿಕ್ಷಕನೂ ಕೂಡ ನನ್ನ ಪಾಠ ಪ್ರವಚನಗಳ ಅಷ್ಟಕ್ಕೆ ಸೀಮಿತವಾಗದೆ ಇಂದಿನ ಸ್ಪರ್ಧಾತ್ಮಕ ಮತ್ತು ಕಂಪ್ಯೂಟರೀಕೃತ ಮತ್ತು ಗೂಗಲ್ ಪ್ರಪಂಚದಲ್ಲಿ ಅತ್ಯಂತ ಪ್ರಮುಖವಾಗಿ ಶಿಕ್ಷಕ ಈ ಎಲ್ಲ ಸಂಗತಿಗಳನ್ನು ತಿಳಿದು ಹೆಜ್ಜೆ ಇರಿಸಬೇಕಾಗುತ್ತದೆ. ಆಟೋಟಗಳಿರ್ಬೋದು, ಸಾಂಸ್ಕೃತಿಕ ಚಟುವಟಿಕೆಗಳಿರ್ಬೋದು, ಹಾಗೆಯೇ ಪಾಠ ಪ್ರವಚನಗಳಿರ್ಬೋದು, ಮೋಟಿವೇಶನ್ ತರಗತಿಗಳಿರ್ಬೋದು, ಹಾಗೆಯೇ ಓದಿದ ನಂತರ ಆ ವಿದ್ಯಾರ್ಥಿಗೆ ಬೇಕಾದ ಸ್ಪರ್ಧಾತ್ಮಕ ಅಂಶಗಳಿರ್ಬೋದು, ಹಾಗೆಯೇ ಮುಂದಿನ ಒಂದು ವಿದ್ಯಾಭ್ಯಾಸಕ್ಕೆ, ಏಕೆಂದರೆ ನಾವು ಓದುವಾಗ puc ನಂತರ ಮುಂದೇನು ಅನ್ನುವ ಜ್ಞಾನವೇ ನಮಗೆ ಇರಲಿಲ್ಲ. ಇಂದು ನಾವು puc ನಂತರ ಮುಂದೇನು ಮತ್ತು ಹೇಗೆ ಪರೀಕ್ಷೆಗಳನ್ನು ಬರೆಯಬೇಕಾಗುತ್ತದೆ ಮತ್ತು ಟೈಮ್ ಮ್ಯಾನೇಜ್ಮೆಂಟ್ ಅಂದ್ರೇನು, ಈ ಎಲ್ಲ ಸಂಗತಿಗಳನ್ನು ಪಠ್ಯವನ್ನು ಹೊರತುಪಡಿಸಿ ಈ ಎಲ್ಲ ಸಂಗತಿಗಳನ್ನು ವಿದ್ಯಾರ್ಥಿಗೆ ಹೇಳಿಕೊಡಬೇಕಾಗುತ್ತದೆ. ಏಕೆಂದರೆ ಇಂದಿನ ಎಲ್ಲ ಪೋಷಕರ ಕನಸು ಡಾಕ್ಟರ್ ಮತ್ತು ಇಂಜಿನಿಯರ್ ಕೇಂದ್ರೀಕೃತ ಅದರ ಸುತ್ತ ತಿರುಗುವ ಮನಸ್ಥಿತಿಯ ಪೋಷಕರ ಸಂಖ್ಯೆ ಇಡೀ ಭಾರತದಲ್ಲಿ ಶೇಕಡ ತೊಂಬತ್ತಕ್ಕೂ ಹೆಚ್ಚಿದೆ. ಹೀಗಿದ್ದಾಗ ಇನ್ನಿತರ ಕ್ಷೇತ್ರಗಳಲ್ಲಿ ವಿದ್ಯಾರ್ಥಿಗಳಿಗೆ ಆಸಕ್ತಿಯನ್ನು ಮೂಡಿಸುವ ಒಂದು ಹೊಸ ಕೆಲಸವನ್ನು ನಾವು ಶಿಕ್ಷಕರು ಮಾಡಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ಅನೇಕ ಸವಾಲುಗಳು ಶಿಕ್ಷಕನಿಗೆ ಇದೆ. ಅದನ್ನು ಮೀರಿ ಆ ಒಂದು ಚಟುವಟಿಕೆಯಲ್ಲಿ ತಲ್ಲೀನನಾದಾಗ ಮಾತ್ರ ಯಶಸ್ಸು ಗಳಿಸುತ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ನಮ್ಮ ಜೀವನದುದ್ದಕ್ಕೂ ಎಲ್ಲ ಸಂಗತಿಗಳನ್ನು ಅರಿತುಕೊಂಡು ಈ ವಿದ್ಯಾರ್ಥಿಗಳ ಬದುಕನ್ನು ಕಟ್ಟುವ ಜೊತೆಗೆ, ಏಕೆಂದರೆ ಇಂದು ಮೌಲ್ಯಾಧಾರಿತ ಶಿಕ್ಷಣ, ನೈತಿಕ ಶಿಕ್ಷಣ ಇತ್ಯಾದಿ ಇತ್ಯಾದಿ ಸಂಗತಿಗಳನ್ನು ಮಕ್ಕಳನ್ನು ಹಾಗೆ ಮುಟ್ಟಿಸುವುದ್ರ ಜೊತೆಗೆ ನಾವು ಕೂಡ ಪ್ರಾಮಾಣಿಕವಾಗಿ ಈ ಕೆಲವು ಅಂಶಗಳನ್ನು ರೂಢಿಸಿಕೊಂಡಾಗ ಆ ಮಕ್ಕಳಲ್ಲಿ ಆ ಬೆಳವಣಿಗೆಯ ಅಥವಾ ಆ ಕನಸಿನ ಮೊನೆಯನ್ನು ನೋಡಲು ಸಾಧ್ಯವಾಗುತ್ತದೆ. ಆದ್ದರಿಂದ ಈ ನಮ್ಮ ಎಲ್ಲ ಶಿಕ್ಷಕ ಪರಂಪರೆ, ಏಕೆಂದರೆ ಡಾಕ್ಟರ್ ರಾಜ್ಕುಮಾರ್ ಒಂದು ಕಡೆ ಹೇಳುತ್ತಾರೆ, ನನ್ನ ಅಭಿಮಾನಿ ದೇವರುಗಳು ಅನ್ನದಾತರು ಎಂದು ತನ್ನ ಸಿನಿಮಾ ನೋಡುವ ವೀಕ್ಷಕರಿಗೆ ಹೇಳುತ್ತಾರೆ. ಇದರ ಅರ್ಥ ಇಷ್ಟೇ, ನಮ್ಮ ಬದುಕಿಗೆ ಬೇಕಾದವರು ಅವರಲ್ಲವೇ? ಇದನ್ನು ನಮ್ಮ ಶಿಕ್ಷಕರು ಕೂಡ ವಿದ್ಯಾರ್ಥಿಗಳಿಗೆ ನಮ್ಮ ಅನ್ನದಾತರು, ನಮ್ಮ ಅಭಿಮಾನಿ ದೇವರುಗಳು ಎಂದುಕೊಂಡಾಗ ನಾವು ಆ ನಿಟ್ಟಿನಲ್ಲಿ ಹೊಸ ಆಲೋಚನೆಯನ್ನು ಉಂಟು ಮಾಡಬೇಕಾದ ಸಾಧ್ಯತೆಗಳು ಹೆಚ್ಚಿದೆ. ಏಕೆಂದರೆ ಅವರೇ ಅಲ್ಲವೇ ನಮ್ಮ ಬದುಕನ್ನು ಕಟ್ಟಿಕೊಡುವವರು. ಅವರಿಲ್ಲದೆ ಶಾಲೆಗಳು ಉಳಿಯಲು ಸಾಧ್ಯವೇ? ಶಿಕ್ಷಕರು ಇರಲು ಸಾಧ್ಯವೇ? ಆದ್ದರಿಂದ ಶಾಲೆಯ ಕಡೆಗೆ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚುವಂತೆ ಮತ್ತು ನಮ್ಮ ವೃತ್ತಿಯನ್ನು ಅತ್ಯಂತ ಪ್ರೀತಿಯಿಂದ ಪ್ರೀತಿಸಿ ಆ ಎಲ್ಲ ಸಂಗತಿಗಳು ವಿದ್ಯಾರ್ಥಿಗೆ ತಲುಪುವಂತೆ ನಾವು ಮಾಡುವ ಜವಾಬ್ದಾರಿ ಜಾಸ್ತಿ ಇದೆ. ಏಕೆಂದರೆ ಸರ್ಕಾರದ ಶಿಕ್ಷಕರಿಗೆ ಅತಿ ಹೆಚ್ಚಿನ ಸಂಬಳವನ್ನು ಇವತ್ತು ಸರ್ಕಾರಗಳು ಕೊಡುತ್ತಿವೆ. ನಾವು ಸರ್ಕಾರಿ ಶಾಲೆಗಳೆಂದ ತಕ್ಷಣ ಅದರಲ್ಲಿ ಅತ್ಯಂತ ಉಚಿತವಾಗಿ ಸಿಗುತ್ತದೆ ಎನ್ನುವ ಬನ್ ಮನೋಭಾವನೆ ಪೋಷಕರು ಮತ್ತು ವಿದ್ಯಾರ್ಥಿಗಳಲ್ಲಿದೆ. ಅದು ತಪ್ಪು. ಏಕೆಂದರೆ ಒಂದು ಸರ್ಕಾರಿ ಶಾಲೆಯಲ್ಲಿ ಆರು ಜನ ವಿದ್ಯಾರ್ಥಿ ಇದು ಉಪನ್ಯಾಸಕರು ಅಥವಾ ಶಿಕ್ಷಕರು ಇದ್ದಾರೆ ಎಂದರೆ ಲಕ್ಷಾಂತರ ರೂಪಾಯಿಯನ್ನು ಪ್ರತಿ ತಿಂಗಳು ಆ ಶಾಲೆಗೆ ಖರ್ಚಾಗುತ್ತದೆ. ಹಾಗೆ ಖಾಸಗಿ ಶಾಲೆಯನ್ನು ಗಮನಿಸಿದಾಗ ಅಲ್ಲಿ ಶಿಕ್ಷಕರಿಗೆ ಸಂಬಳ ಕಡಿಮೆ ಇರಬಹುದು, ಆದರೆ ಅದಕ್ಕೆ ಪೂರಕವಾದ ವಾತಾವರಣವನ್ನು ಹಾಗೂ ಎಲ್ಲ ವಿಷಯಗಳಿಗೂ ಆ ಶಿಕ್ಷಕರನ್ನು ಉದ್ಯೋಗದಲ್ಲಿ ತೊಡಗಿಸಿಕೊಂಡು ಆ ವಿದ್ಯಾರ್ಥಿಗಳಿಗೆ ಪ್ರತಿಯೊಂದು ಅಂಶವೂ ಸಿಗುವಂತೆ ಮಾಡುವ ಪ್ರಯತ್ನ ಅವರದಿದೆ. ಹಾಗಾಗಿ ಈ ಎರಡೂ ಮಜಲುಗಳಲ್ಲಿರ್ತಕ್ಕಂಥ ಶಿಕ್ಷಕರು ತಮ್ಮ ವೃತ್ತಿಯನ್ನು ಅತ್ಯಂತ ಪ್ರೀತಿಯಿಂದ ಪ್ರೀತಿಸಿ ಯಶಸ್ಸಿನ ಕಡೆಗೆ ಮಕ್ಕಳನ್ನು ತೆಗೆದುಕೊಂಡು ಹೋಗಬೇಕಾಗುತ್ತದೆ. ಈ ಈಗಿನ ಒಂದು ಸ್ಥಿತಿಯಲ್ಲಿ ಶಿಕ್ಷಕ ಪ್ರಾಮಾಣಿಕನಾಗಿರಬೇಕು ಹಾಗೂ ಸಮಯ ಪ್ರಜ್ಞೆಯನ್ನು ಹೊಂದಿರಬೇಕು ಮತ್ತು ಜ್ಞಾನವಂತನಾಗಿರಬೇಕು, ಚಾರಿತ್ರ್ಯವಂತನಾಗಿರಬೇಕು ಹಾಗೂ ಮಹಿಳಾ ದೌರ್ಜನ್ಯಗಳನ್ನು, ಮಹಿಳೆಯ ಲೈಂಗಿಕ ದೌರ್ಜನ್ಯಗಳನ್ನು ಹೊಂದಿರುವ ವ್ಯಕ್ತಿ ಕೂಡ ಆಗಿರ ಆಗಿರಲೇಬಾರದು. ಏಕೆಂದರೆ ಇವತ್ತು ಶಿಕ್ಷಣದಲ್ಲಿ ವುಮನ್ ಹ್ಯಾರಾಸ್ಮೆಂಟ್ ಅನ್ನುವ ಸಂಗತಿಗಳು, ಡ್ರಗ್ಸ್ ಮಾಫಿಯಾ ಅನ್ನುವ ಸಂಗತಿಗಳು ಇತ್ಯಾದಿ, ಸೈಬರ್ ಕ್ರೈಮ್ ಅನ್ನುವ ಸಂಗತಿಗಳು ಇಂದು ಶಾಲಾ ಕಾಜೆ ಕಾಲೇಜುಗಳ ಪಡಸಾಲೆಯಲ್ಲಿ ಬಂದು ಕುಳಿತುಕೊಂಡಿದ್ದಾವೆ. ಆದ್ದರಿಂದ ಇಲ್ಲಿ ಸ್ವಚ್ಛತೆಯಿಂದ ಶಿಕ್ಷಕ ಇವೆಲ್ಲವನ್ನು ಎದುರಿಸಿ ಸಮಾಜವನ್ನು ಕಟ್ಟುವ ಕೆಲಸವನ್ನು ಮಾಡ ಮಾಡಬೇಕಾದ ಅನಿವಾರ್ಯತೆ ಇದೆ. ಆ ನಿಟ್ಟಿನಲ್ಲಿ ಇಂದಿನ ಎಲ್ಲ ಶಿಕ್ಷಕರು ಒಂದು ಸಂಕಲ್ಪವನ್ನು ಮಾಡಿ ನಮ್ಮ ದಿನಕ್ಕೆ ವಿಶೇಷವಾಗಿ ಒಂದು ಶಿಕ್ಷಕರ ದಿನಾಚರಣೆಯನ್ನು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದಂದು ಈ ನಾಡಿಗೆ ಕೊಟ್ಟಿರುವ ಮಹತ್ತನ್ನರಿತು ನಾವು ಕಾರ್ಯಪ್ರವೃತ್ತರಾದರೆ ಆ ನಿಟ್ಟಿನಲ್ಲಿ ನಮ್ಮ ಬದುಕಿನಲ್ಲಿ ಯಶಸ್ಸನ್ನು ಸಾಧಿಸಬಹುದು. ಹಾಗೆ ಸಮಾಜಕ್ಕೆ ಒಬ್ಬ ಉತ್ತಮ ಶಿಕ್ಷಕನಾಗಿ ನಮ್ಮದೇ ಆದ ಕೊಡುಗೆಯನ್ನು ನೀಡಬಹುದು ಎನ್ನುವ ಮಾತನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ karnataka. ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲ ನನ್ನ ವೃತ್ತಿ ಬಾಂಧವರಾದ ಶಿಕ್ಷಕರಿಗೆ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳು. ಧನ್ಯವಾದಗಳು.